ಹಾಯ್, ಹೆಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಶೈಲಜಾ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಿಂಪಲ್ ಮನೆಯಲ್ಲೇ ಮಾಡ್ಕೊಳ್ಳೋವಂಥ ಫೇಸ್ ಪ್ಯಾಕ್ ನೋಡೋಣ. ಗ್ಲೋ ಬರುತ್ತೆ ತುಂಬ ಚೆನ್ನಾಗಿ, ಟ್ಯಾನ್ ರಿಮೂವ್ ಆಗುತ್ತೆ ಮತ್ತು ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಒನ್ ಒನ್ ಟೈಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಏನಿಲ್ಲ, ರೈಸ್ ಪೌಡರ್ ಒಂದು ಸ್ಪೂನ್ ತೊಗೊಳ್ಳಿ, ಕರ್ಡು ಒಂದು ಸ್ಪೂನು, ಕರ್ಡು ರೈಸ್ ಪೌಡರ್ ನೀಟಾಗಿ ಮೊಸರು, ಅಕ್ಕಿ ಹಿಟ್ಟು ನೀಟಾಗಿ ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಪೇಸ್ಟ್ ಥರ ಮಾಡ್ಕೊಳ್ಳಿ. ಪೇಸ್ಟ್ ಥರ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಪೇಸ್ಟ್ ಥರ ಆಗಲಿ. ಇದರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂದರೆ ಟ್ಯಾನ್ ರಿಮೂವ್ ಆಗುತ್ತೆ. ವೈಟ್ ಹೆಡ್ಸು ಬ್ಲಾಕ್ ಹೆಡ್ಸ್ ಇರುತ್ತಲ್ವ, ಎಲ್ಲರೂ ಕ್ಲೀನಪ್ಗೆ ಅಂತ ಪಾರ್ಲರ್ಗೆಲ್ಲ ಹೋಗ್ತೀರಲ್ವ, ಅದು ಸ್ಕ್ರಬ್ ಮಾಡ್ತಾರಲ್ವ, ಅದೇ ಥರನೇ ಸ್ಕ್ರಬ್ ಇದು. ಸ್ಕ್ರಬ್ಬು ಆಗುತ್ತೆ, ಪ್ಯಾಕು ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೂ ಇನ್ ಒನ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಫೇಸ್ ವಾಶ್ ಆಗಿರಬೇಕು ನೀಟಾಗಿ. ಫೇಸ್ ವಾಶ್ ಆದಮೇಲೆ ಡ್ರೈ ಆಗಿದ್ದರೆ ಹಾಗೆ ಇದನ್ನು ಅಪ್ಲೈ ಮಾಡ್ಕೋಬೇಕು ನೀಟಾಗಿ. ನೀಟಾಗಿ ಅಪ್ಲೈ ಮಾಡಿಕೊಂಡು ಲೈಟಾಗಿ ಮಸಾಜ್ ಮಾಡ್ಕೋಬೇಕು ಇದನ್ನು. ನೀಟಾಗಿ ಫೇಸೆಲ್ಲ ಅಪ್ಲೈ ಆದಮೇಲೆ ನೀಟಾಗಿ ಮೌತ್ ಹತ್ರ ಆಗಲಿ, ಇಲ್ಲಿ ನೋಸ್ ಹತ್ರ ಆಗಲಿ, ಇಲ್ಲಿ ಚಿನ್ ಹತ್ರ, ಇಲ್ಲಿ ಲೋ ಲಿಪ್ಪು, ಅಲ್ಲೆಲ್ಲ ಲೋ ಲಿಪ್ಪಲ್ಲಿ ತುಂಬ ವೈಟ್ ಹೆಡ್ಸ್ ಇರುತ್ತಲ್ವ, ಅಲ್ಲಿ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಮಸಾಜ್, ಲೈಟಾಗಿ ಮಸಾಜ್ ಮಾಡಬೇಕು. ಅದು ಸ್ಕ್ರಬ್ ಥರ ಇರುತ್ತೆ ರಫ್, ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಅದು ಸ್ವಲ್ಪ ತಿಕ್ಕಾಗುತ್ತೆ. ಐಸ್ ಕ್ಯೂಬ್ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿದ್ದೀರಾ ಅಂದರೆ ಸ್ಕಿನ್ ಟೈಟ್ ಬರುತ್ತೆ, ತುಂಬ ಚೆನ್ನಾಗಿ ಗ್ಲೋ ಚೆನ್ನಾಗಿ ಬರುತ್ತೆ. ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ನೀವು ಮನೆಯಲ್ಲೇ ಮಾಡ್ಕೊಬೋದು, ಈಸಿಯಾಗಿ ಮಾಡ್ಕೊಬೋದು. ಡೈಲಿ ಮಾಡಿಕೊಂಡ್ರೂ ಒಳ್ಳೆಯದೇ, ಚೆನ್ನಾಗಿರುತ್ತೆ. ಒನ್ ಟೂ ಟೈಮ್ ಮಾಡ್ಕೊಂಡು ನೋಡಿ, ನಿಮಗೇನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಇಶ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೀಗೆ ಡೈಲಿ ಸಿಂಪಲಾಗಿ ಮನೆಯಲ್ಲೇ ಮಾಡುವಂಥ ಹೋಮ್ ರೆಮಿಡಿ ತಗೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.